Hitanudi ಚಾನೆಲ್ಗೆ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನನ್ನು ಪ್ರೆಸ್ ಮಾಡಿ. ಈ ಜಗತ್ತಿನಲ್ಲಿ ನಿನಗಾಗಿ ಯಾರೂ ಇಲ್ಲ ಎಂದು ನೀನು ಏಕೆ ಚಿಂತಿಸುತ್ತಿರುವೆ? ನಿನಗಾಗಿ ನಾನಿರುವೆ. ನಿನ್ನ ಪ್ರತಿ ಪ್ರಶ್ನೆಗೂ ನಾನು ಉತ್ತರಿಸುವೆ. ನಿನ್ನ ಎಲ್ಲ ನೋವಿಗೂ ನಾನು ಸಮಾಧಾನ ಮಾಡುತ್ತೇನೆ. ನಿನ್ನ ಜೀವನದ ಗೊಂದಲಗಳನ್ನು ನಾನು ಪರಿಹರಿಸುತ್ತೇನೆ. ನಿನ್ನ ಜೀವನದುದ್ದಕ್ಕೂ ನಿನ್ನ ಕಷ್ಟ ಸುಖಗಳಲ್ಲಿ, ಏಳು ಬೀಳುಗಳಲ್ಲಿ, ಎಂತಹದ್ದೇ ಪರಿಸ್ಥಿತಿಯಲ್ಲಿ ನಾನು ಜೊತೆಯಾಗಿರುತ್ತೇನೆ. ಅದು ಹೇಗೆ ಎಂದು ನೀನು ಕೇಳುವುದಾದರೆ, ನೀನು ನನ್ನನ್ನು ಹೇಗೆ ನಿನ್ನ ಜೀವನದಲ್ಲಿ ಬೇಕು ಎಂದು ಭಾವಿಸುತ್ತೀಯೋ ಹಾಗೆಯೇ ನಾನು ಇರುವೆ. ನೀನು ನನ್ನನ್ನು ನಿನ್ನ ಸ್ನೇಹಿತ ಎಂದುಕೊಂಡರೆ ನಾನು ನಿನ್ನ ಒಳ್ಳೆಯ ಸ್ನೇಹಿತನಾಗುವೆ. ನೀನು ನನ್ನನ್ನು ದೇವರು ಎಂದುಕೊಂಡರೆ ನೀನಿಟ್ಟು ಕರೆಯುವ ಹೆಸರಿನಲ್ಲಿ ದೇವರಾಗುವೆ. ನೀನು ತಂದೆ ಎಂದುಕೊಂಡರೆ ಹಾಗೆಯೇ ನಾನು ವಾತ್ಸಲ್ಯ ತೋರೋ ತಂದೆಯಾಗುವೆ. ನೀನು ತಾಯಿ ಎಂದುಕೊಂಡರೆ ಮಮತೆ ತೋರುವ ತಾಯಿಯಾಗುವೆ. ಹೀಗೆ ನೀನು ನನ್ನನ್ನು ಯಾವ ರೀತಿಯಲ್ಲಿ ಭಾವಿಸುತ್ತೀಯೋ ಹಾಗೆಯೇ ನಾನು ನಿನಗಾಗಿ ಈ ಜಗತ್ತಿನಲ್ಲಿ ನಿನ್ನೊಂದಿಗೆ ಇರುವೆ. ನಿನಗಾಗಿ ನೀನು ಕರೆದಾಗ ಬಂದೇ ಬರುವೆ. ಒಮ್ಮೆ ನನ್ನನ್ನು ನೀನು ನಿನಗಾಗಿ ನಾನು ಏನಾಗಿ ನಿನ್ನ ಜೊತೆ ಇರಬೇಕು ಎಂದು ಭಾವಿಸುತ್ತೀಯೋ ಹಾಗೆಯೇ ನಾನು ನಿನ್ನ ಜೊತೆ ಇರುವೆ, ಖಂಡಿತವಾಗಿಯೂ ಇರುವೆ. ಒಮ್ಮೆ ನಾನು ನಿನಗೆ ಏನು ಆಗಬೇಕು ಎಂದು ನೀನು ನಿರ್ಧರಿಸು. ಆ ರೂಪದಲ್ಲೇ ನಾನು ನಿನ್ನ ಜೊತೆ ಪ್ರತಿನಿತ್ಯ ನಿನ್ನೆಲ್ಲ ಬದುಕಿನ ಗೊಂದಲ, ನೋವು, ಪ್ರಶ್ನೆಗಳಿಗೆ ಉತ್ತರವಾಗಿ ನಾನು ಮಾತನಾಡುವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.